ಹರಿ ಓಂ ಶ್ರೀಹರಿ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜಯ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಆಚಾರ್ಯಭ್ಯೋ ನಮಃ, ಪರಮಗುರುಭ್ಯೋ ನಮಃ, ಪರಮೇಷ್ಠ ಗುರುಭ್ಯೋ ನಮಃ. ಎಲ್ಲರಿಗೂ ಸಹ ಈ ಒಂದು ಪಿತೃಪಕ್ಷದ ವಿಶೇಷವಾದಂಥ ಈ ಒಂದು ಕಾರ್ಯಕ್ರಮಕ್ಕೆ ತಮಗೆ ತಿಳಿಸಲು, ಸಂಕ್ಷಿಪ್ತವಾಗಿ ಇರುವಂತಹ ಕಾಲಾವಕಾಶದಲ್ಲಿ ತಿಳಿಸಲು ಭಗವತ್ ಪ್ರೇರಣೆಯಾಗಿರುವುದರಿಂದ ಈ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಸಮಾಜದ ಒಳಿತಿಗಾಗಿ ಮತ್ತು ಜನ್ಮಾಂತರದ ಕರ್ಮ ರಹಸ್ಯವನ್ನು ತಿಳಿಸಲೋಸ್ಕರವಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಪ್ರಸ್ತುತಪಡಿಸ್ತಾ ಇದ್ದೇನೆ. ಹರಿ ಓಂ ಶ್ರೀಹರಿ. ಶಾಂತಾಕಾರಂ ಭುಜಗಶಯನಂ ಪದ್ಮನಾಭಂ ಸುರೇಶಂ ವಿಶ್ವಾಧಾರಂ ಗಗನಸದೃಶಂ ಮೇಘವರ್ಣಂ ಶುಭಾಂಗಂ ಲಕ್ಷ್ಮೀಕಾಂತಂ ಕಮಲನಯನಂ ಯೋಗಿಭಿರ್ಧ್ಯಾನಗಮ್ಯಂ ವಂದೇ ವಿಷ್ಣುಂ ಭವಭಯಹರಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ ಸರ್ವಲೋಕೈಕನಾಥಂ. ಓಂ ಶ್ರೀಮನ್ಮಹಾಕಕಾರಗಂ ಗಣಪತಯೇ ನಮಃ. ಸಕಲ ವಿಘ್ನಗಳನ್ನು ದೂರ ಮಾಡಿ ಸಕಲ ಸಿದ್ಧಿಬುದ್ಧಿ ಶುಭಕಾಮನೆಗಳನ್ನು ನೀಡಲಿ ಅಂತೇಳಿ ಪ್ರಾರ್ಥನೆ ಮಾಡುತ್ತಾ ಈ ಭಾಗವತ ಒಂದು ಗ್ರಂಥವನ್ನು ತಾವೆಲ್ಲರೂ ದರ್ಶನ ಮಾಡಿ ಈ ಒಂದು ಭಾದ್ರಪದ ಮಾಸದಲ್ಲಿ ಭಾಗವತ ಪುರಾಣವನ್ನು ಪ್ರತಿಯೊಬ್ಬರೂ ಸಹ ಪಠಣ ಮಾಡಬೇಕು ಅಂತೇಳಿ ಗರುಡ ಪುರಾಣ ಪುರಾಣದಲ್ಲಿಯೂ ಸಹ ಇದೆ ಮತ್ತು ಸರ್ಪಕಾಂಡದಲ್ಲಿಯೂ ಸಹ ಇದೆ. ಹಾಗಾಗಿ ಇವತ್ತಿನ ದಿವಸ ಅತಿ ವಿಶೇಷವಾದಂಥ ನಮ್ಮ ತಂದೆ ತಾತ ಮುತ್ತಾತನ ವಂಶ ಪಾರಂಪರ್ಯವಾಗಿ ಬಂದಿರತಕ್ಕಂತಹ ಈ ಒಂದು ಗ್ರಂಥಗಳ ಉಲ್ಲೇಖದಿಂದ ಮೂಲ ಗ್ರಂಥಗಳ ಮುಖಾಂತರದಲ್ಲಿ ನಾವು ವಿಶ್ಲೇಷಣೆಯನ್ನು ಮಾಡುತ್ತಾ ಈ ಗ್ರಂಥದಲ್ಲಿ ಏನಿದಾವೆ ಅದನ್ನು ಸಮಾಜದ ಒಳಿತಿಗಾಗಿ ನಾವು ಪ್ರಸ್ತುತಪಡಿಸಬೇಕು ಅಂತೇಳಿ ಭಗವತ್ ಪ್ರೇರಣೆಯಾಗಿರುವುದರಿಂದ ಇದನ್ನು ನಾವು ಈ ಕಾರ್ಯವನ್ನು ಹಮ್ಮಿಕೊಂಡಿದ್ದೇವೆ. ನೋಡಿ, ಇವತ್ತಿನ ದಿವಸ ಪಿತೃಪಕ್ಷ ಅರ್ಥಾತ್ ಈ ಪೌರ್ಣಿಮಾ ಪರ್ವ ಸಂಕ್ರಾಂತಿ ಪರ್ವಕಾಲದಿಂದ ಹದಿನೈದು ದಿವಸಗಳ ಕಾಲ ಕ್ರೋಧಿನಾಮ ಸಂವತ್ಸರ ಭಾದ್ರಪದ ಮಾಸ ಹುಣ್ಣಿಮೆಯಿಂದ ಅಮಾವಾಸ್ಯೆಯವರೆಗೆ ಹದಿನೈದು ದಿವಸಗಳ ಕಾಲ ಪಿತೃಪಕ್ಷ ಅಂತ ನಾವು ಹೇಳ್ತೇವೆ. ಪಿತೃ ಅಂತ ಅಂದ್ರೇನು? ತಂದೆ ತಾತ ಮುತ್ತಾತ ಪಿತೃವರ್ಗ ಎಲ್ಲರೂ ಆಗ್ಬೋದು, ಯಾರಾದರೂ ಕಾಲವಾಗಿ ಹೋಗಿರುವಂಥವ್ರು ಇರ್ಬೋದು. ಆ ಒಂದು ಮಾಸವನ್ನ ಪಿತೃಮಾಸ ಅಂತ ಹೇಳ್ತೇವೆ, ಪಿತೃಪಕ್ಷ ಅಂತ. ಪಿತೃಗಳಿಗೆ ಸರಿಸಮಾನವಾದಂಥ ಪಕ್ಷ ಪಿತೃಮಾಸ. ಹಾಗಾಗಿ ಅವತ್ತಿನ ದಿವಸ ಪಿತೃದೇವತೆಗಳು ಅಂದರೆ ನಾವು ಯಾಕೆ ಕಾಗೆಯನ್ನ ನಾವು ಪಿತೃಗಳಿಗೆ ಒಂದು ವಾಯಸ ಅಂತ ನಾವು ಹೇಳ್ತೇವೆ, ಆಯ್ತಲ್ಲ. ವಾಯಸ ಅಂತ ಅಂದರೆ ಕಾಗೆಗೆ ತಗೊಂಡೋಗಿ ನಾವು ಇಡುವಂಥದ್ದು, ಆಯ್ತಾ. ಕಾಗೆಯಲ್ಲಿ ಇರುವಂತಹ ಕಿವಿಯಲ್ಲಿ ಆ ಪಿತೃದೇವತೆಗಳ ವಾಸಸ್ಥಾನವಾಗಿರ್ತಾರೆ. ಹಾಗಾಗಿ ಈ ಒಂದು ಪಿತೃಮಾಸದಲ್ಲಿ ಪಾಡ್ಯದಿಂದ ಪ್ರತಿಪತ್ತಿಂದ ಈ ಹುಣ್ಣಿಮೆವರೆಗೆ, ಅದರ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೆ ಬರತಕ್ಕಂಥ ಮಹಾಲಯ ಅಮಾವಾಸ್ಯೆ ಅಂತ ನಾವೇನು ಹೇಳ್ತೇವೆ, ಆ ಮಹಾಲಯ ಅಮಾವಾಸ್ಯೆ ಒಳಗಡೆ ಒಂದು ಆ ಒಂದು ಗರುಡ ಪುರಾಣದ ಪ್ರಕಾರದಲ್ಲಿ ಹದಿನೈದು ದಿವಸಗಳ ಕಾಲ ನಮ್ಮ ಹಿರಿಯರಿಗೆ, ಈಗ ನಾವು ಜೈಲಿನಲ್ಲಿ ಇದ್ದಾಗ ಪರೋಲ್ ಅಂತ ನಾವು ಹೇಳ್ತೇವೆ. ಪರೋಲ್ ಅಂತ ಅಂದರೆ ಅವ್ರೊಂದು ಜಾಮೀನು ಇದ್ರೂ ಸಹ ಶಿಕ್ಷೆ ಎಲ್ಲ ವಿಧಿಸಿರ್ತಾರೆ ಅವರಿಗೆ. ಆಗ ಅವ್ರು ಒಂದು ಹತ್ತು ದಿವಸ, ಒಂದು ಹತ್ತು ದಿವಸನೋ ಹದಿನೈದು ದಿವಸನೋ ಅವರಿಗೆ ಪರೋಲ್ ಮೇಲ್ಗಡೆ ಇರ್ತಾರೆ ಈಚೆ ಕಡೆ. ಹಾಗೆ ಆ ಒಂದು ಪಿತೃದೇವತೆಗಳಿಗೆ ಒಂದು ಹದಿನೈದು ದಿವಸಗಳ ಕಾಲ ನಿಮ್ಮ ಮಕ್ಕಳಿರ್ಬೋದು, ಮೊಮ್ಮಕ್ಕಳಿರ್ಬೋದು, ಅವರನ್ನೆಲ್ಲವನ್ನ ದರ್ಶನ ಮಾಡಿಕೊಂಡು ಅವರಿಗೆಲ್ಲ ಆಶೀರ್ವಾದವನ್ನು, ಒಳ್ಳೆಯ ಆಶೀರ್ವಾದವನ್ನು ಕೊಟ್ಟು ಅವರ ಪಿತೃ ಋಣವನ್ನು, ಪಿತೃಕರ್ಮಾದಿ ದೋಷಗಳೆಲ್ಲವನ್ನ ನೀವು ನಿವಾರಣೆ ಮಾಡಿಕೊಟ್ಟು ಬರಬೇಕು ಅಂತೇಳಿ ಆ ಚಿತ್ರಗುಪ್ತರ ಆಜ್ಞೆ ಆಗಿರುತ್ತೆ ಆ ಸಂದರ್ಭದಲ್ಲಿ. ಇದು ಗರುಡ ಪುರಾಣದಲ್ಲಿ ಹನ್ನೆರಡನೇ ಅನುವಾಕದಲ್ಲಿ ಹೇಳ್ತಾರೆ. ಹಾಗಾಗಿ ಇವತ್ತಿನ ದಿವಸ ನಾವು ಈ ಪಿತೃಮಾಸದಲ್ಲಿ ಯಾಕೆ ತಿಲತರ್ಪಣವನ್ನು ಕೊಡಬೇಕು, ಪಿಂಡ ಪ್ರದಾನವನ್ನು ಮಾಡಬೇಕು, ಪ್ರೇತ ಸಂಸ್ಕಾರವನ್ನು ಮಾಡಬೇಕು ಅನ್ನೋ ಒಂದು ವಿಚಾರವನ್ನು ಸಂಕ್ಷಿಪ್ತವಾಗಿ ನಾನು ಹೇಳ್ತೇನೆ. ಯಾಕೆಂದರೆ ಪ್ರೇತ ಸಂಸ್ಕಾರವನ್ನು ಮಾಡೋದು ಎಲ್ಲರೂ ಸಹ ಮಾಡಲಿಕ್ಕೆ ಬರುವುದಿಲ್ಲ. ಪ್ರೇತ ಸಂಸ್ಕಾರ ಅಂತ ಅಂದರೆ ಅವರ ಕುಟುಂಬದಲ್ಲಿ ಯಾರಾದರೂ ಅಕಾಲ ಮರಣ ಆಯ್ತಲ್ಲ, ಆಕ್ಸಿಡೆಂಟ್ ಆಗಿರ್ಬೋದು, ಅಪಘಾತ ಆಗಿರ್ಬೋದು, ವಿಷಪ್ರಾಶನ ಆಗಿರ್ಬೋದು, ಆಯ್ತಲ್ಲ, ನೇಣು ಹಾಕೊಂಡಿರ್ಬೋದು, ಬಾವಿಗೆ ನೀರಿಗೆ ಬಿದ್ದಿರ್ಬೋದು, ಕೆರೆಯಲ್ಲಿ ಬಿದ್ದಿರ್ಬೋದು, ಆಯ್ತಲ್ಲ, ಈ ಥರ ಒಂದು ದಾರುಣ ಘಟನೆಗಳು ಯಾವುದೋ ಒಂದು ಒಟ್ಟಿಗೆ ನಾಲ್ಕು ನಾಲ್ಕು ಜನ ಐದೈದು ಜನ ಒಂದು ಕುಟುಂಬದಲ್ಲಿ ಹೋಗಿಬಿಡುವಂಥದ್ದು. ಹೀಗೆ ಇಂಥವರಿಗೆ ಮಾತ್ರ ಪ್ರೇತ ಸಂಸ್ಕಾರವನ್ನು ಮಾಡಬೇಕು. ಸುಮ್ಮ ಸುಮ್ಮನೆ ನಾವು ಎಲ್ಲರಿಗೂ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಆ ಪ್ರೇತ ಸಂಸ್ಕಾರವನ್ನು ಮಾಡಿ ನಂತರ ಅವರಿಗೆ ಪಿಂಡ ಪ್ರದಾನ ಅಂತ ನಾವು ಹೇಳ್ತೇವೆ. ಪಿಂಡ ಪ್ರದಾನ ಅಂತಂದರೆ ಇಪ್ಪತ್ತೆಂಟು ದಿವಸಕ್ಕೆ ಒಂದು ದಿವಸ ಅವರಿಗೆ, ಹಿರಿಯರಿಗೆ ಅಲ್ಲಿ. ಹಾಗಾಗಿ ಆ ಒಂದು ಪಿಂಡ ಪ್ರದಾನವನ್ನ ಅವರಿಗೆ ಮಾಡಿ ನಂತರ ಮೋಕ್ಷ ನಾರಾಯಣ ಬಲಿ ಅಂತ ನಾವು ಹೇಳ್ತೇವೆ. ಮೋಕ್ಷ ನಾರಾಯಣ ಬಲಿ ಅಂದ್ರೆ ಏನು? ಅವರಿಗೆ ಒಂದು ಬಾಡಿಯಲ್ಲಿ ಏನಾದರೂ ಕಿವಿ ಭಿನ್ನ ಆಗಿರ್ಬೋದು, ಕೈ ಭಿನ್ನ ಆಗಿರ್ಬೋದು, ಕಾಲು ಕತ್ತರಿಸೋಗಿರುತ್ತೆ. ಹಾಗಾಗಿ ಆ ಒಂದು ಬಾಡಿಗೆ ಭಿನ್ನ ಆಗಿದ್ದರೆ ಮಾತ್ರ ಆ ಪ್ರೇತ ಸಂಸ್ಕಾರವನ್ನು ಮಾಡಬಹುದು. ಇಲ್ಲ ಅಂತಂದ್ರೆ ಮಾಡಲಿಕ್ಕೆ ಬರುವಂಥದ್ದಿಲ್ಲ. ಎಲ್ಲರೂ ಹೇಳ್ತಾರೆ, ಅಯ್ಯೋ ಸುಮಾರು ನೀವು ಪ್ರೇತ ಸಂಸ್ಕಾರ ಮಾಡಿಸ್ಬೇಡಿ, ಮೋಕ್ಷ ನಾರಾಯಣ ಬಲಿ ಮಾಡಿಸ್ಬೇಡಿ, ಆಯ್ತಲ್ಲ, ಮತ್ತೆ ಪಿಂಡ ಪ್ರದಾನ ಮಾಡಿಸ್ಬೇಡಿ ಅಂತೇಳಿ. ಹಾಗಾಗಿ ಹೇಳುವಂಥದ್ದು ವೀಕ್ಷಕರ, ಇದೊಂದು ಗಮನದಲ್ಲಿ ಇಟ್ಕೊಳ್ಳಿ. ಪ್ರೇತ ಸಂಸ್ಕಾರ ಮಾಡಬೇಕು ಅಂದರೆ ಅವರಿಗೆ ಕೊನೆಯಲ್ಲಿ ಬಾಯಿಗೆ ಮಕ್ಕಳಿಂದ, ಗಂಡು ಮಕ್ಕಳಿದ್ರು ಅಥವಾ ಹೆಣ್ಣು ಮಕ್ಕಳಿದ್ದರೂ ಸಹ ಕೊನೆಯಲ್ಲಿ ಎಲ್ಲೋ ಹಾಸ್ಪಿಟಲಲ್ಲೋ ಅಥವಾ ಎಲ್ಲೋ ಒಂದು ಕಡೆ ವೆಂಟಿಲೇಟರ್ ಇರ್ತಾರೆ, I C ಯುಲಿ ಇರ್ತಾರೆ, ಅವರಿಗೆ ಬಾಯಲ್ಲಿ ನೀರು ಸಿಗೋದಿಲ್ಲ ಅವರಿಗೆ ಕೊನೆಗಾಲದಲ್ಲಿ. ಆಗ ಹೋದಂಥ ಜೀವ ಇರ್ತಾರೆ ಹದಿನಾಲ್ಕು ದಿವಸಗಳ ಕಾಲ ತನ್ನ ಆ ವಸ್ತು ಒಳಗಡೆ ಹೋಗಿದ್ರು ಸಹ ಅದರ ಒಂದು ವಾಸಸ್ಥಾನದಲ್ಲಿ ಆತ್ಮಸ್ಥಿತಿ ಅಂತ ಹೇಳಿರ್ತೇವಲ್ಲ, ಆತ್ಮಕ್ಕೆ ಸಾವಿಲ್ಲ ವೀಕ್ಷಕರೇ, ಆಯ್ತಲ್ಲ. ಈ ಆತ್ಮದ ಜೊತೆಗೆ ಶರೀರದ ಜೊತೆಗೆ ಮನಸ್ಸು ಮತ್ತೆ ಆತ್ಮ ಇವೆರಡು ಒಗ್ಗಟ್ಟಿನಿಂದ ನಡೆಯುವಂಥದ್ದು ತನ್ನ ಜೀವಿತಾವಧಿಯಲ್ಲಿ. ಹಾಗಾಗಿ ಆ ಆತ್ಮ ಏನು ಹೇಳುತ್ತೆ ಅಂದರೆ ಹದಿನಾಲ್ಕು ದಿವಸದಲ್ಲಿ, ಅಯ್ಯೋ ಕೊನೆಗಳಿಗೆಯಲ್ಲಿ ನನ್ನ ಮಗ, ನನ್ನ ಮಕ್ಕಳು, ನನ್ನ ಹೆಂಡತಿ ಎಲ್ಲರೂ ಇದ್ದಾರೆ, ಇವತ್ತಿನ ದಿವಸ ನನಗೆ ಕೊನೆಗಳಿಗೆಯಲ್ಲಿ ನನಗೆ ಒಂದು ತೊಟ್ಟು ನೀರು ಕೊಡ್ಲಿಕ್ಕೆ ಯಾರೂ ಇಲ್ವಲ್ಲ ಅಂತ ಹೇಳಿ ಪರಿತಪಿಸುತ್ತಂತೆ. ಆ ಸಂದರ್ಭದಲ್ಲಿ ಆಗಿರುವಂಥ ನೋವು ನಿಮ್ಮ ಮಕ್ಕಳು ಮೊಮ್ಮಕ್ಕಳುಗಳು ಮೂರು ತಲೆಗೆ ಆ ಒಂದು ಶಾಪಗ್ರಸ್ತರಾಗಿ ಪಿತೃಕರ್ಮಾದಿ ದೋಷ ಅಂತೇಳಿ ಬರ್ತವೆ. ಅದು ಹೇಗೆ ಗೊತ್ತಾಗುತ್ತೆ ನನಗೆ ಪಿತೃಕರ್ಮಾದಿ ದೋಷ ನನಗಿದೆಯಾ, ನನ್ನ ಮಕ್ಕಳಿಗೆ ಮಕ್ಕಳಿಗಿದೆಯಾ ಅಂತೇಳಿ. ಅದರಲ್ಲಿ ಜಾತಕದ ರಾಶಿ ಕುಂಡಲಿ, ಸಪ್ತಮಾಂಶ ಕುಂಡಲಿ, ನವಾಂಶ ಕುಂಡಲಿ, ಅರೂಢ ಲಗ್ನ ಕುಂಡಲಿ, ದ್ರೇಕಾಣ ಕುಂಡಲಿ, ನವಾಂಶ ಕುಂಡಲಿ, ಈ ಥರ ಒಟ್ಟು ಹನ್ನೆರಡು ಕುಂಡಲಿಗಳು ಅದರ ಮುಖಾಂತರದಲ್ಲಿ ತಾಳಿ ಹಾಕಿ ಅರೂಢ ಲಗ್ನ ಕುಂಡಲಿಯಲ್ಲಿ ಪ್ರಶ್ನೆಶಾಸ್ತ್ರದಲ್ಲಿ ನಾವು ನೋಡಬಹುದು. ಅದೇ ಗ್ರಂಥ ಈ ಒಂದು ನೋಡಿ ಇಲ್ಲಿದೆ, ಈ ಗ್ರಂಥದಲ್ಲಿ, ಗ್ರಂಥದ ಮುಖಾಂತರದಲ್ಲಿ ಇದು ನಮ್ಮ ತಾತ ಮುತ್ತಾತನ ಕಾಲದ ಗ್ರಂಥಗಳಿವು, ಅರ್ಥ ಆಗ್ತಾ ಇಲ್ಲ. ಹಾಗಾಗಿ ವೀಕ್ಷಕರೇ, ಈ ಗ್ರಂಥದ ಮುಖಾಂತರದಲ್ಲಿ ನಿಮಗೆ ಪಿತೃಕರ್ಮಾದಿ ದೋಷ ಎಷ್ಟು ಪರ್ಸೆಂಟೇಜ್ ಇದೆ, ಈ ವರ್ಷದಲ್ಲಿ ಪಿತೃಕರ್ಮಾದಿ ದೋಷ ಬಂದ್ಬಿಡ್ತು, ಆಯ್ತು, ಏನೋ ನೀರು ಬಿಟ್ಟಿಲ್ಲ, ನಾವೇನು ಮಾಡಲಿಲ್ಲ, ಬಂತು. ನೆಕ್ಸ್ಟ್ ನಾವು ಮದುವೆ ಆದ ನಂತರದಲ್ಲಿ ಆ ಮಕ್ಕಳಿಗೆ ಅಪಸವ್ಯ ಕಾಳಸರ್ಪ ದೋಷದಲ್ಲಿ ಕಾಲರಾಹು ಕಾಲಶನಿಯ ರೂಪದಲ್ಲಿ ಆ ಜಾತಕದಲ್ಲಿ ಸಿಕ್ಕಾಕೊಳ್ಳುತ್ತೆ. ಯಾವುದು? ನಿಮ್ಮ ರಾಶಿ ಮತ್ತೆ ನಿಮ್ಮ ಲಗ್ನ, ಆಯ್ತಲ್ಲ. ಅರ್ಥಾತ್ ಇನ್ನು ನಮ್ದು ಇವಾಗ ಯಾವುದೋ ಒಂದು ಮೇಷರಾಶಿನೋ ಅಥವಾ ಮಿಥುನ ರಾಶಿನೋ ಇರುತ್ತೆ. ಆ ಮಿಥುನ ರಾಶಿಯಲ್ಲಿರುವಂಥ ನಕ್ಷತ್ರ ಅಧಿಪತಿ ಬಂದು ನಮ್ಮ ರಾಹು ಕೇತುವಿನ ಒಳಗಡೆಗೆ ಲಾಕ್ ಆಗಿಬಿಡ್ತಾನೆ. ಯಾವಾಗ ಅಲ್ಲಿ ಸೆರೆ ಆಗ್ತವೋ ನಿಮ್ಮ ಜೀವಿತಾವಧಿಯಲ್ಲಿ ಏಳಿಗೆ ಆಗೋದಿಲ್ಲ, ಗಂಡು ಸಂತಾನವಾಗುವಂಥದ್ದಿಲ್ಲ. ನೋಡಿ, ಪಿತೃಕರ್ಮಾದಿ ದೋಷಗಳಿಂದ ಇವೆಲ್ಲ ಬರುವಂಥದ್ದು, ಅರ್ಥ ಮಾಡ್ಕೊಳ್ಳಿ. ಬರೀ ಏನು ಸಂತಾನ ಭಾಗ್ಯ ಇಲ್ಲ ಅಂತಂದ್ರೆ ಸರ್ಪ ಸಂಸ್ಕಾರ ಮಾಡಿಸ್ಬಿಡಿ, ಅಥವಾ ನಾಗರಿಕ ಪ್ರತಿಷ್ಠಾಪನೆ ಮಾಡಿಸ್ಬಿಡಿ, ಪಳನಿ ಹೋಗ್ಬಿಡಿ, ಕಾಳಹಸ್ತಿ ಹೋಗಿ, ಕುಕ್ಕೆ ಸುಬ್ರಹ್ಮಣ್ಯ ಹೋಗಿ, ಮುಕ್ತಿನಾಗ ಹೋಗಿ, ಅಲ್ಲಿ ಇಲ್ಲಿ ಇಲ್ಲಿ ಸುತ್ತಿ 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 ನಿಮಗೂ ಸಾಕಾಗ್ಬಿಡುತ್ತೆ. ಲಾಸ್ಟಿಗೆ ಮೂಲ ಬೇರೇನಿದೆ ನೋಡಿ, ಇದೊಂದು ವೃಕ್ಷ ಇದೆ. ಈಗ ಈ ಬೇರಿದೆಯಲ್ಲ, ಈ ಬೇರಿನಲ್ಲಿ ಆ ಒಂದು ರೂಟ್ ಅಂತ ನಾವೇನು ಹೇಳ್ತೇವೆ, ಅದಕ್ಕೆ ಶಕ್ತಿ ಸಿಗಲಿಲ್ಲ ಅಂದ್ರೆ ಇದು ಎಲೆ ಹಸಿರಾಗ್ಲಿಕ್ಕೆ ಸಾಧ್ಯ ಇಲ್ಲ ವೀಕ್ಷಕರೇ. ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ, ಸಂಕ್ಷಿಪ್ತವಾಗಿ ನಾನು ಹೇಳ್ತಾ ಇದ್ದೀನಿ, ಉದಾಹರಣೆಯನ್ನು ಕೊಟ್ಟು ನಾನು ಹೇಳ್ತಾ ಇದ್ದೀನಿ. ಹಾಗಾಗಿ ನಿಮ್ಗೆ ಏನು ಕೊಡಬೇಕು, ಬೇರಿಗೆ ನಾವು ಗೊಬ್ಬರ, ನೀರು, ಲವಣಾಂಶವಿರುವಂತಹ ಗೊಬ್ಬರ ಇವನ್ನೆಲ್ಲವನ್ನ ನಾವು ಸೂರ್ಯನ ಬೆಳಕು, ಮೇಲಿಂದ ಸೂರ್ಯನ ಬೆಳಕು, ಕೆಳಭಾಗದಿಂದ ಏನನ್ನ ಕೊಡಬೇಕು, ಅದಕ್ಕೆ ನಾವು ಸೀಡ್ಸ್ ನಾವು ಕೊಟ್ಟರೆ ಆ ಸೀಡ್ಸ್ಗೆ ಅದು ಉತ್ಕೃಷ್ಟವಾಗಿ ಬೆಳೆಯುತ್ತೆ. ಹಾಗೆ ನಮ್ಮ ಜಾತಕದಲ್ಲಿರುವಂತಹ ಕರ್ಮಾನುಬಂಧ ರೂಪೇಣ ಪಶುಪತ್ನಿ ಸುತಾಲಯ ಅಂತ ಹೇಳುತ್ತೆ ನೋಡಿ. ಕರ್ಮನ ಬಂಧ, ಕರ್ಮದ ಬಂಧುಗಳೇ ಈ ಒಂದು ಹೆಂಡತಿ ಮಕ್ಕಳುಗಳು, ಗಂಡ ಹೆಂಡತಿ ಸಂಬಂಧಗಳು. ಹಾಗಾಗಿ ಆ ಒಂದು ಬಂಧನಗಳಿಂದ ನಾವು ನಿರ್ಮುಕ್ತಿ ಆಗಬೇಕಾದ್ರೆ ನಾವು ಜಾತಕ ಫಲಗಳನ್ನು ನಾವು ನೋಡಬೇಕಾಗ್ತದೆ. ಯಾವಾಗ ನಾವು ಜಾತಕ ಫಲದಲ್ಲಿ ಆ ಒಂದು ಪಿತೃಕರ್ಮಾದಿ ದೋಷ ಇದೆ ಅಂತೇಳಿ ಕನ್ಫರ್ಮ್ ಆಗಿ ನಮಗೆ ಗೊತ್ತಾಗುತ್ತೋ ತಕ್ಷಣನೇ ಎರಡನೇ ತಲೆಗೆ ಕಾಳಸರ್ಪ ದೋಷ ಬಂದು ಸುತ್ತಾಕೊಳ್ಳುತ್ತೆ. ನೆಕ್ಸ್ಟ್ ಮೂರನೇ ತಲೆಗೆ ಬಂತು. ಮೂರನೇ ತಲೆಗೆ ಬಂದಾಗ ಅಪಸವ್ಯ ಕಾಳಸರ್ಪ ದೋಷಕ್ಕೆ ಗುರಿಯಾಗುತ್ತೆ. ಅಲ್ಲಿಂದ ತಗೊಳ್ಳಿ ವಂಶಕ್ಕೆ ತೊಂದರೆಗಳು, ಆಯ್ತಾ, ಉದ್ಯೋಗ ವ್ಯವಹಾರಗಳಿಗೆ ತೊಂದರೆಗಳು, ಮನೆಯಲ್ಲಿ ಗಂಡ ಹೆಂಡತಿಗೆ ಕಿರಿಕಿರಿಗಳು. ನಾವು ಎಷ್ಟೇ ಸಂಪಾದನೆ ಮಾಡಿ ಹತ್ತು ಸಾವಿರ ತಗೊಂಡ್ಬಂದು ಒಂದು ಲಕ್ಷ ತಗೊಂಡು ಬಂದ್ರೂ ಸಹ ಯಾವುದೇ ಏಳಿಗೆಯಾಗಿ ನಮಗೆ ಎಲ್ಲ ಥರ ರೀತಿಯಲ್ಲಿ ಭಗವಂತ ಆಯುಸ್ಸು ಕೊಟ್ಟಿರ್ತಾನೆ, ಅಂತಸ್ತು ಕೊಟ್ಟಿರ್ತಾನೆ, ಕಾರು ಕೊಟ್ಟಿರ್ತಾನೆ, ಗಂಡು ಸಂತಾನವನ್ನು ಕೊಟ್ಟಿರ್ತಾನೆ, ಎಲ್ಲ ಕೊಟ್ಟಿದ್ರು ಕೊನೆಯಲ್ಲಿ ಆರೋಗ್ಯವನ್ನ ಸಮಸ್ಯೆಗೆ ಗೀಡು ಮಾಡ್ತಾನೆ. ಆಯ್ತಲ್ಲ, ಮನೆಯಲ್ಲಿ ಸ್ಟ್ರೋಕ್ ಆಗುವಂಥದ್ದು ಅಥವಾ ಮನೆಯಲ್ಲಿ ನಾನಾ ಥರ ರೀತಿಯಲ್ಲಿ ಚಿಂತೆಗಳಿಗೆ ಗೀಡಾಗುವಂಥದ್ದು, ಆಯ್ತಲ್ಲ, ಎಲ್ಲ ಥರ ರೀತಿಯಲ್ಲಿ ಇರುತ್ತೆ. ಆದ್ರೂ ಸಹ ನಮಗೆ ಮಾನಸಿಕವಾದಂತಹ ಚಿಂತೆಗೆ ಸಿಕ್ಕಾಕೊಳ್ಳುವಂಥ ಒಂದು ಸಂಭವಗಳು ಜಾಸ್ತಿ ಇರ್ತವೆ ವೀಕ್ಷಕರೇ. ಹಾಗಾಗಿ ನಾನು ಹೇಳುವಂಥದ್ದು, ಈ ಪಿತೃಮಾಸದಲ್ಲಿ ಪಿತೃಪಕ್ಷದಲ್ಲಿ ನಿಮ್ಮ ಹಿರಿಯರಿಗೆ ತಿಲತರ್ಪಣವನ್ನ, ತಿಲತರ್ಪಣ ಅಂದ್ರೆ ತಿಲ ಅಂದ್ರೇನು, ಕರ್ಮಫಲ ಶನಿ ಅಂತ ನಾವು ಹೇಳ್ತೇವೆ. ಕರ್ಮಕಾರಕತ್ವ, ಕರ್ಮದ ಭಾರಗಳೇ ಈ ಶನಿಯನ್ನ ನಾವು ನೋಡುವಂಥದ್ದು. ಕರ್ಮಫಲ ಶನಿ ಅಂತ ನಾವೇನು ಹೇಳ್ತೇವೆ, ತಂದೆ ತಾತ ಮುತ್ತಾತ ಮಾಡಿದ್ದೆಲ್ಲವನ್ನು ಸಹ ಆ ಸ್ವಾಮಿಯ ರೂಪದಲ್ಲಿ ನಾವು ಅನುಭವಿಸ್ಬೇಕಾಗ್ತವೆ. ಆ ಸ್ವಾಮಿ ರೂಪದಲ್ಲಿ ನಾವು ಅನುಭವಿಸ್ಬೇಕು ಅಂದ್ರೆ ಅದೇನು ಕೆಟ್ಟದ್ದಕ್ಕೆ ಬರ್ತಾರೆ ಅಂತಲ್ಲ, ಆಯ್ತಲ್ಲ. ಒಂಬತ್ತು ನವಗ್ರಹಗಳಲ್ಲಿ ಸ್ವಾಮಿ ಮಾತ್ರನೇ ಪವರ್ಫುಲ್. ಯಾಕೆ? ನಮ್ಮ ಸಾಡೆ ಸಾತ್ ಇರ್ಬೋದು, ಎರಡೂವರೆ ವರ್ಷ ಶನಿಕಾಟಗಳಿರ್ಬೋದು. ಒಂದು ಮನೆಯಲ್ಲಿ ಶನಿ ಸ್ವಾಮಿ ಪರಮಾತ್ಮ ಎರಡೂವರೆ ವರ್ಷ ಇರ್ತಾರೆ. ಎರಡೂವರೆ ವರ್ಷದಲ್ಲಿ ಆ ಎರಡು ವರ್ಷ ಮಾತ್ರ ನಮಗೆ ಒಂದು ನೀಚ ದೃಷ್ಟಿಯನ್ನು ಕೊಡ್ತಾನೆ. ಮತ್ತೆ ಆರು ತಿಂಗಳುಗಳ ಕಾಲ ತುಂಬಾ ಶುಭ ಫಲಗಳನ್ನು ಕೊಟ್ಟು ಒಂದು ಸ್ಥಳದಿಂದ ಇನ್ನೊಂದು ಸ್ಥಾನಕ್ಕೆ ನಮ್ಮನ್ನು ಮೇಲ್ಮಟ್ಟಕ್ಕೆ ನಮಗೆ ಕೂರಿಸಿ ಹೋಗುವಂಥ ಬಲ ಆ ಸ್ವಾಮಿಗೆ ಇರುತ್ತೆ, ಶನೀಶ್ವರನಿಗೆ. ಹಾಗಾಗಿ ಆ ಶನೀಶ್ವರನ ಕರ್ಮಫಲ ಶನಿ ಅಂತ ನಾವೇನು ಹೇಳ್ತೇವೆ, ನಮ್ಮ ಕರ್ಮಗಳನ್ನು ತೊಳೆಯುವಂಥವರೇ ಆ ಸ್ವಾಮಿ ಆಗಿರ್ತಾರೆ. ಹಾಗಾಗಿ ನಾವು ಪಿತೃಮಾಸದಲ್ಲಿ ಎಳ್ಳಿನಿಂದ ತರ್ಪಣಗಳನ್ನು ಕೊಡುವಂಥದ್ದು, ತಿಲ ಹೋಮವನ್ನು ಮಾಡುವಂಥದ್ದು, ಮತ್ತೆ ಈ ಒಂದು ಕಾಗೆಗೆ ನಾವು ಇಡುವಂಥದ್ದು, ಕಾಕವಾಹನ ಅಂತ ನಾವು ಹೇಳ್ತೇವೆ, ಅವರಿಗೆ ಸವ್ಯ ಪ್ರಸಾದವನ್ನು ಇಡುವಂಥದ್ದು, ಇದೆಲ್ಲವನ್ನು ನಾವು ಮಾಡುವುದರಿಂದ ಪಿತೃಕರ್ಮಾದಿ ದೋಷಗಳೆಲ್ಲ ನಿವಾರಣೆಯಾಗಿ ಈ ಒಂದು ಪಿತೃಮಾಸದಲ್ಲಿ ಮನೆಯಲ್ಲೇ ಸಹ ನೀವು ಮಾಡಬಹುದು. ಕೆಲವರು ಯುಗಾದಿ ಹಬ್ಬದಲ್ಲಿ ಹೊಸ ಬಟ್ಟೆಗಳನ್ನು ಇಡ್ತಾರೆ, ಕೆಲವರು ಪಿತೃಮಾಸದಲ್ಲಿ ಪಿತೃಪಕ್ಷದಲ್ಲಿ ಅಮಾವಾಸ್ಯೆ ದಿವಸ ತನಕನೂ ಸಹ ಮಾಡ್ತಾರೆ, ಕೆಲವರು ಆಯುಧ ಪೂಜೆಯಲ್ಲೂ ಸಹ ಮಾಡೋದನ್ನ ಅದು ಹಿಂದಿನ ಪದ್ಧತಿಗಳು. ಯಾಕೆಂದ್ರೆ ತಾತ ಮುತ್ತಾತ ತಂದೆ ಏನು ನಡೆಸ್ಕೊಂಡು ಬಂದಿರ್ತಾರೆ ಅದನ್ನ ಯಾರೋ ನಮ್ಮಂತ ಪುರೋಹಿತರು ಹೇಳಿದ್ರು ಅಂತೇಳಿ ಅದನ್ನ ನೀವು ದಯವಿಟ್ಟು ಹೇಳ್ತಾ ಇದ್ದೀನಿ ವೀಕ್ಷಕರೇ, ಅದನ್ನ ಬದಲು ಮಾಡಬೇಡಿ. ಯಾಕೆಂದ್ರೆ ಪಿತೃ ಕರ್ಮಾದಿ ದೋಷಗಳೆಲ್ಲವನ್ನ ಕಳೆಯುವಂಥವರೇ ಪಿತೃದೇವತೆಗಳು. ಅವರು ಸಂತೃಪ್ತಿ ಆಗಬೇಕಾದ್ರೆ ಅವರು ಏನು ನಡೆಸ್ಕೊಂಡು ಬಂದಿದ್ದಾರೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದಂತೆ ಹಾಗೆ ಅರ್ಥ ಮಾಡ್ಕೊಳ್ಳಿ. ನಮ್ಮ ವೇದಗಳು ಅಥವಾ ಇನ್ನೊಂದು ಶ್ರುತಿ ಮತ್ತೆ ಸ್ಮೃತಿ ಅಂತ ಹೇಳಿ ಅದು ಬಂದಿರುವಂಥದ್ದು. ಶ್ರುತಿ ಅಂತ ಅಂದರೆ ನಾವು ಏನಂಥದ್ದು ಕೇಳುವಂಥದ್ದು ಶ್ರುತಿ ಅಂತ, ಸ್ಮೃತಿ ಅಂತ ಅಂದ್ರೆ ನೆನಪಿನಲ್ಲಿ ಇಟ್ಟುಕೊಳ್ಳುವಂಥದ್ದು. ಹಾಗಾಗಿ ಇವೆರಡನ್ನ ಇಟ್ಟುಕೊಂಡು ಅವರು ಬರೆದಿರುವಂಥ ಮಹನೀಯರು, ಋಷಿಮುನಿಗಳು ಬರೆದಿರುವಂತಹ, ಸಪ್ತರ್ಷಿಗಳು ಬರೆದಿರುವಂತಹ ಆ ಗ್ರಂಥಗಳಿಂದ ಉಲ್ಲೇಖವಾಗಿರುವಂಥದ್ದು. ಹಾಗಾಗಿ ನಿಮ್ಮ ನಿಮ್ಮ ಮನೆಯ ಪದ್ಧತಿ, ಹಿರಿಯರು ಏನು ನಡೆಸ್ಕೊಂಡು ಬಂದಿದ್ದಾರೆ ಆ ಪದ್ಧತಿಯಂತೆ ನೀವು ನಡೆಸಿ ಅಂತೇಳಿ ನಾನು ಇವತ್ತಿನ ದಿವಸ ತಮಗೆ ಹೇಳುತ್ತಾ ಮುಂದಿನ ಒಂದು ಸಂಚಿಕೆಯಲ್ಲಿ ನಾನು ಇದನ್ನ ಬಗ್ಗೆ ಅತಿ ವಿಶ್ಲೇಷಣವಾಗಿ ನಾನು ಹೇಳ್ತೇನೆ. ಅಲ್ಲಿವರೆಗೆ ಧನ್ಯವಾದಗಳು. ನಮ್ಮ ಒಂದು ಈ ಚಾನೆಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ಒಂದು ಯೂಟ್ಯೂಬ್ನ ನೀವೆಷ್ಟು ನಮಗೆ ಒಂದು ಉತ್ತೇಜನವನ್ನು ಕೊಡ್ತೀರಾ ಅಷ್ಟು, ಮತ್ತು ನೀವು ಅದನ್ನು ಒಂದು ಲೈಕ್ ಮಾಡಿ. ನೀವು ಎಷ್ಟು ಉತ್ತೇಜನ ಕೊಟ್ಟರೆ ನನಗೂ ಸಹ ಒಂದು ಹೊಸ ಹೊಸ ಒಂದು ವಿಶ್ಲೇಷಣೆ ಮಾಡಲಿಕ್ಕೆ ನಮಗೆ ಒಂದು ಸಹಕಾರ ಸಿಗುತ್ತೆ. ನಿಮಗೆ ಏನಾದರೂ ಕೇಳಬೇಕು ಅಂದಾಗ ನನ್ನ ಒಂದು ಕೆಳಗಡೆ ಒಂದು ಇಂಟರ್ ಬಾಕ್ಸಲ್ಲಿ ಒಂದು ಮೊಬೈಲ್ ನಂಬರ್ ನನಗೆ ಒಂದು ಡಿಸ್ಪ್ಲೇ ಆಗ್ತಾ ಇದೆ, ಅದನ್ನು ಸಹ ನೀವು ಅದರ ಮುಖಾಂತರದಲ್ಲಿ ಆಯ್ತಲ್ಲ, ಯಾವುದೇ ರೀತಿಯಾದಂಥ ಒಂದು ಸಂಭಾವನೆ ಆಗಲಿ, ಯಾವುದೇ ರೀತಿಯಾದಂಥ ಪ್ರತಿಫಲಾಪೇಕ್ಷೆ ಆಗಲಿ ಯಾವುದೂ ಇಲ್ಲ. ನೀವು ಎಷ್ಟೇ ಒಂದು ಟೈಮಿಂಗ್ಸ್ ಸಹ ಅಲ್ಲಿ ಮೆನ್ಷನ್ ಮಾಡಿರ್ತೇನೆ. ನಿಮಗೆ ಏನಾದರೂ ಬೇಕು ಅನ್ನೋಂಥ ಸಂದರ್ಭದಲ್ಲಿ ನೀವು ನನಗೆ ಆ ಒಂದು ಕಾಲ್ ಮಾಡಿ, ನನಗೆ ನಮ್ಮ ಅಸಿಸ್ಟೆಂಟ್ಗಳಿರ್ತಾರೆ, ಅವರು ನನಗೆ ಕನೆಕ್ಟ್ ಮಾಡಿಕೊಳ್ತಾರೆ. ಅವತ್ತಿನ ದಿವಸ ನಿಮಗೆ ಏನು ಪರಿಹಾರ ಇದೆ ಅದನ್ನು ಸಾವಕಾಶವಾಗಿ ಕೇಳಿ. ಯಾವುದೇ ರೀತಿಯಾದಂಥ ಸಂಭಾವನೆಗಳಾಗಲಿ, ಯಾವುದೇ ರೀತಿಯಾದಂಥ ಫೀಸ್ ಆಗಲಿ ಇಲ್ಲಿ ಇರೋದಿಲ್ಲ, ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಯಾಕೆಂದರೆ ಸಮಾಜವನ್ನು ಪರಿವರ್ತನೆಯ ಹಾದಿಗೆ ತೆಗೆದುಕೊಂಡು ಹೋಗಬೇಕು ಅನ್ನುವಂಥದ್ದೇ ನಮ್ಮ ಉದ್ದೇಶ. ಈ ಮೌಢ್ಯತೆ ಅಂತ ನಾವೇನು ಹೇಳ್ತೇವೆ, ಆ ಮೌಢ್ಯತೆಯಿಂದಲೇ ಇವತ್ತಿನ ದಿವಸ ಈ ಒಂದು ಶತಮಾನದಲ್ಲಿ ನಾವು ಇವತ್ತಿನ ದಿವಸ ಚಂದ್ರಲೋಕಕ್ಕೆ ಸಹ ನಮ್ಮ ಒಂದು ಇದರಲ್ಲಿ ನಾವು ಹೋಗಿ ಬಂದು ನಾವು ನೋಡಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರ ಆಸೆ ಇದೆ, ಅರ್ಥ ಆಗ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಸಹ ಈ ಒಂದು ಪಂಚಭೂತಗಳು ಏನಿದಾವೆ, ಅಗ್ನಿ, ಜಲ, ವಾಯು, ಪೃಥ್ವಿ ಮತ್ತು ಆಕಾಶ, ಜಲತ್ವ, ಭೂಮಿ ತತ್ವಗಳು ಎಲ್ಲ ಸುಖ ಶಾಂತಿ ನೆಮ್ಮದಿಯಾಗಿ ಇದ್ದು ನಮ್ಮ ಒಂದು ಕುಟುಂಬ ವರ್ಗ, ನಿಮ್ಮ ಕುಟುಂಬ ವರ್ಗ ಎಲ್ಲ ಒಂದು ಬಹುಬಂಧನೆಗಳಿಂದ ನಿರ್ಮುಕ್ತಿಗಾಗಿ ಈ ಒಂದು ಜಡ ವಸ್ತುಗಳಿಂದ ನಾವು ಸಿಕ್ಕಾಕೊಂಡ್ಬಿಟ್ಟಿದ್ದೀವಿ. ಅದರಿಂದ ನಾವು ನಿರ್ಮುಕ್ತಿಯನ್ನು ಪಟ್ಟು ಈ ಒಂದು ಶರೀರದಲ್ಲಿರುವಂತಹ ಆತ್ಮಕ್ಕೆ ಒಂದು ಯಾವುದೇ ರೀತಿಯಾದಂಥ ನೋವುಗಳನ್ನು ಕೊಡದೆ ಭಗವಂತನ ಸಾನ್ನಿಧ್ಯದಲ್ಲಿ ನಾವು ಚಿರಸ್ಥಾಯಿಯಾಗಿ ಉಳಿಬೇಕು. ನಮ್ಮ ಆತ್ಮನೇ ಪರಮಾತ್ಮ ಇಲ್ಲಿರುವಂಥದ್ದು. ಹಾಗಾಗಿ ಬಸವಣ್ಣನವರೇ ಹೇಳ್ತಾರೆ, ಇದೇ ಗುಡಿಯ ಗೋಪುರದಲ್ಲಿರುವಂತಹ ಭಗವಂತ ಅಂತೇಳಿ. ಹಾಗಾಗಿ ಆ ಆತ್ಮದಲ್ಲಿರುವಂತಹ ಆಯ್ತಲ್ಲ ಆ ಭಗವಂತನು ಪ್ರತಿಯೊಬ್ಬರಿಗೂ ಸಹ ಸುಖ ಶಾಂತಿ ನೆಮ್ಮದಿನ ಕೊಟ್ಟು ಈ ಒಂದು ಸಂಚಿಕೆಯನ್ನು ನೋಡ್ತಾ ಇರುವಂತಹ ವೀಕ್ಷಕರೆಲ್ಲರಿಗೂ ಸಹ ಆ ಭಗವಂತ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಯು ಮತ್ತು ಶ್ರೀಮನ್ ಮಹಾ ಚಾಮುಂಡೇಶ್ವರಿ ಕುಲದೇವತೆ ನಾಡದೇವತೆಯಾದಂತಹ ಶ್ರೀ ಚಾಮುಂಡೇಶ್ವರ ದಿವ್ಯಾನುಗ್ರಹ ಮತ್ತು ಶ್ರೀಮನ್ ಮಹಾಲಕ್ಷ್ಮಿ ಸಹಿತನಾದಂತಹ ಶ್ರೀಮನ್ ಮಹಾ ಶ್ರೀ ನಾರಾಯಣ ದೇವರು ಶ್ರೀ ಮಹಾಲಕ್ಷ್ಮಿ ವೆಂಕಟರಮಣ ಸ್ವಾಮಿಯು ದಿವ್ಯ ಅನುಗ್ರಹವನ್ನು ಕೊಟ್ಟು ಕಾಪಾಡಿ ಸುಖ ಶಾಂತಿ ನೆಮ್ಮದಿಯನ್ನು ಕೊಟ್ಟು ಧನ ಕನಕ ವಸ್ತು ವಾಹನದ ಐಶ್ವರ್ಯ ಪ್ರಾಪ್ತಿನ ಸಿದ್ಧಿ ಮಾಡಿಕೊಡಬೇಕಂತೇಳಿ ಮಹಾತಾಯಿಯ ದಿವ್ಯ ಅನುಗ್ರಹದಲ್ಲಿ ಪ್ರಾರ್ಥನೆ ಮಾಡುತ್ತಾ ಶ್ರೀ ಭಗವಂತನಲ್ಲಿ ಅನುಗ್ರಹವನ್ನು ನೀಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡುತ್ತೇವೆ. ಓಂ ಶಿವನ್ಮಹಾಸಹನಾಭವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಹಾವಿದ್ವಿಷಾವಹೈ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ ತತ್ಸತ್. ಹರಿ ಓಂ ತತ್ಸತ್. ಹರಿ ಓಂ ತತ್ಸತ್. ವೀಕ್ಷಕರೆಲ್ಲರಿಗೂ ಸಹ ನಮಸ್ಕಾರಗಳು.